ನಮಸ್ಕಾರ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಪಡ್ಡು ಮಾಡೀವ್ರಿ. ಪಡ್ಡ ಇವೇನಪ್ಪ ಹಸಿರಾಗ್ಯಾವು ಎದುರು ಅಂತೀರೇನ್ರಿ? ಇವು ಹೆಸರು ಕಾಳ ಉದ್ದಿನ ಬೇಳೆ ಕೂಡಿಸ್ಕೇಸಿಂದ ಪಡ್ಡು ಮಾಡೀವ್ರಿ. ಇಲ್ಲಿ ನೋಡ್ರಿ, ಒಂದು ಕಪ್ಪಿನಷ್ಟ ಹೆಸರು ಕಾಳು ಅದಾವ್ರಿ. ಇವು ಒಂದು ಕಪ್ಪಿಗೆ ಒಂದು ಸ್ವಲ್ಪ ಕಡಿಮೆ ಅದಾವ್ರಿ ಉದ್ದಿನ ಬೇಳೆ. ಎರಡು ಸೇರಿ ಚಲೋ ತಂಗೆ ತೊಳ್ಕೊಂಬಂದೀವಿ ನೋಡ್ರಿ. ಇಲ್ಲಿ ಒಂದು 2ರಿಂದ 3 ಸಲ ತೊಳ್ಕೊಂಬಂದ ನೆನೆ ಇಟ್ಟಿದ್ದೀವ್ರಿ ನಾವು ರಾತ್ರಿ. ನೋಡ್ರಿ, ಈಗ ಈ ರೀತಿ ಇಷ್ಟುಕೊಂಡ ನೀರು ಹಾಕಿ ತುಂಬ ನೆನೆ ಇಟ್ಬಿಟ್ಟಿದ್ದೀವ್ರಿ. ಬೆಳಿಗ್ಗೆ ಎದ್ದ ಇಲ್ಲಿ ನೋಡ್ರಿ ಮಿಕ್ಸಿ ಜಾರಿಗೆ ಹಾಕಾಕತ್ತೀವಿ ನೋಡ್ರಿ. ಈಗ ಇಷ್ಟ ಚಲೋ ತಂಗ ಮತ್ತೊಂದು ಸಲ ತೊಳ್ಕೊಂಡು ಕೇಸಿಂದ ಇದಕ್ಕೆ 1/4 ಕಪ್ಪಿನಷ್ಟ ರವಾ ಹಾಕಿವ್ರಿ ನೋಡ್ರಿ. ಅದಕ್ಕೊಂದು 4ರಿಂದ 5 ಮೆಣಸಿನ್ಕಾಯಿ ಹಾಕಿವ್ರಿ. ಮೆಣಸಿನ್ಕಾಯಿ ಹಾಕಿ ಮಿಕ್ಸರ್ಗೆ ಹಾಕೊಂಡ್ಬಂದೀವಿ ನೋಡ್ರಿ ಇಲ್ಲಿ. ನೋಡ್ರಿ, ಈಗ ಈ ರೀತಿ ಗಟ್ಟಿ ಹಂಗೆ ಹಾಕೊಂಡಿವ್ರಿ ಪಡ್ಡು ಮಾಡೋದಕ್ಕೆ. ಇವು ಒಂಥರ ಟೇಸ್ಟ್ ಹಾಕವ್ರಿ, ಯಾಕಂದ್ರ ಅಕ್ಕಿ ರವದ್ದು ಅಂತರು ತಿಂದ ತಿಂತೀವ್ರಿ. ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ, ಒಂದು ಸ್ವಲ್ಪ ಸೋಡಾ ಹಾಕಿದೀವ್ರಿ. ಯಾಕಂದ್ರ ಮಿಕ್ಸಿಗೆ ಹಾಕಿದ ಗುಪ್ಲೇನ ಮಾಡೋದಿರ್ತೈತ್ರಿ. ಇಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾವಿಗೆ ಎಣ್ಣೆ ಹಾಕಿದ್ದೀವ್ರಿ. ಎಣ್ಣೆ ಕಾದೈತಿ. ಫಸ್ಟ್ ಕಡ್ಲಿ ಬೇಳೆ ಹಾಕಿದೀವ್ರಿ ಒಂದು ಚಮಚೆ. ಆ ನಂತರ ಒಂದು ಚಮಚೆ ಉದ್ದಿನ ಬೇಳೆ ಹಾಕಿದೀವ್ರಿ. ಒಂದು ಸ್ವಲ್ಪ ಜೀರಿಗೆ ಹಾಕಿದೀವ್ರಿ. ನೋಡ್ರಿ, ಈಗ ಅಷ್ಟು ಸೇರಿ ಕೆಂಪು ಆಗುವರೆಗೂ ಎಣ್ಣೆ ಒಳಗೆ ಕರ್ಕೋಬೇಕ್ರಿ ಅವತರನ. ಈಗ ಏನತಿ ಸಣ್ಣಂಗೆ ಕಟ್ ಮಾಡಿದಂಥ ಉಳ್ಳಾಗಡ್ಡಿ ಸೇರ್ಸಕತ್ತಿದೀವಿ ನೋಡ್ರಿ. ಇವು ಮಸಾಲೆ ಪಡ್ರಿ, ಇವಕ್ಕೇನು ಸಾಂಬಾರು ಬೇಡ, ಚಟ್ನಿನೂ ಬೇಡ. ಸಣ್ಣ ಮಕ್ಕಳಿಗಂತೂ ತೀರಾ ಇಷ್ಟಪಟ್ಟು ತಿಂತಾರ್ರಿ, ಯಾಕಂದ್ರ ಬಜ್ಜಿ ತಿಂದಂಗನ ಆಗ್ಯಾವ್ರಿ ಅವು ಸೇಮ. ಈಗ ನೋಡ್ರಿ, ಆ ಒಗ್ಗರಣೆ ತಂದ ಈ ಹಿಟ್ಟೊಳಗ ಸೇರ್ಸಿದೀವಿ ನೋಡ್ರಿ ಇಲ್ಲಿ. ನೋಡ್ರಿ, ಈಗ ಈ ರೀತಿ ಅದ್ ರವಾ ಏನೈತಿ ಸಣ್ಣ ರವಾ ಹಾಕಿವ್ರಿ. ಇಷ್ಟ ಚಲೋ ತಂಗೆ ಮಿಕ್ಸ್ ಮಾಡ್ಕೋದ್ರಿ ಇದನ್ನ. ನೋಡ್ರಿ, ಇಲ್ಲೇ ಎಲ್ಲ ಕಡೆ ಕೂಡ್ಬೇಕ್ರಿ ಅದು ಉಳ್ಳಾಗಡ್ಡಿ, ಕಡ್ಲಿ ಬೇಳೆ, ಉದ್ದಿನ ಬೇಳೆ ಅಲ್ಲಿವರೆಗೆ ತಿರ್ವ್ಯಾಡ್ಕೋದ್ರಿ. ಇದನ್ನೆಲ್ಲ ನೆನೆ ಇಡ್ಬೇಕು ಅನ್ನಂಗಿಲ್ರಿ. ಅವೇನು ಉದ್ದಿನ ಬೇಳೆ ಹೆಸರು ಕಾಳ ರಾತ್ರಿ ಏನು ನೆನೆ ಇಟ್ಟಿದ್ದಿರ್ಲೆ ಬೆಳಿಗ್ಗೆ ಮಿಕ್ಸರ್ಗೆ ಹಾಕಿದವ್ರ ಮಾಡಾಕ ಚಾಲು ಮಾಡೋದ್ರಿ. ನೋಡ್ರಿ, ಈಗ ಇಲ್ಲೇ ಈ ರೀತಿ ಇದನ್ನ ಮಾಡ್ಕೊಂಡೀವಿ ನೋಡ್ರಿ. ಇಷ್ಟೆಲ್ಲ ಮಿಕ್ಸ್ ಮಾಡಿ ಕೆಸಿಂದ ಇಲ್ಲೇ ಗ್ಯಾಸ್ ಮೇಲೆ ಪಡ್ಡಿನ ಮನಿ ಕಾಯಕ್ಕೆ ಇಟ್ಟಿವಿ ನೋಡ್ರಿ. ಈಗ ನಾವು ನೋಡ್ರಿ ಇಲ್ಲೇ ಕಾದತಿ. ಈ ರೀತಿ ಒಂದ ಬ್ರಷ್ ತಗೊಂಡ ಎಣ್ಣೆ ಹಚ್ಚೋದ್ರಿ ಅದಕ್ಕೆ.
ನೋಡ್ರಿ, ಇಲ್ಲೇ ಹಚ್ಚ ಆತದು. ಇಷ್ಟ ಎಲ್ಲ ಕಡೆ ಹಚ್ಕೋತ ಹೋಗೋದ್ರಿ ಎಲ್ಲ ಮನಿಗಳಿಗೆ. ಆ ನಂತರ ತಿರುವೇಡ್ ತಗೊಂಡ ಹಾಕೋದ್ ನೋಡ್ರಿ ಇದಕ್ಕ ಪಡ್ಡಿನ ಮನಿಗಳಿಗೆ. ಇಷ್ಟು ಚಂದ ಪಳ್ಳಂಗ್ ಬಾಯಾಗಂತ್ರು ಇಷ್ಟು ಟೇಸ್ಟ್ ಆಗ್ಯಾವ್ರಿ, ಅಷ್ಟು ಮಸ್ತ್ ಆಗ್ಯಾವು ನೋಡ್ರಿ. ಇದು ಈ ರೀತಿ ಮಾಡಿದೇವ್ರಿ. ಈಗಾಗಲೇ Ammana aduge ಚಾನಲ್ದಾಗ ಹೆಸರು ಕಾಳ ಉದ್ದಿನ ಬೇಳೆ ಕೂಡಿಸಿ ದ್ವಾಸೆ ಮಾಡೀವ್ರಿ. ದ್ವಾಸೆ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ, ಅಗ್ದಿ ತೆಳ್ಳಗ ಗರಿ ಗರಿಯಾಗಿ ಬರ್ತಾವ್ರಿ ಇವು. ನೋಡ್ರಿ, ಇಲ್ಲಿ ಈ ರೀತಿ ಅಷ್ಟು ಖಾನೆಗಳಿಗೆ ಹಾಕೊಳ್ದ್ರಿ. ನೋಡ್ರಿ, ಇಲ್ಲೇ ಹಾಕಕತ್ತೀವಿ ನೋಡ್ರಿ. ಈಗ ಇಷ್ಟ ಆದಿಂದ ಏನೈತಿ, ಒಂದು ಸ್ವಲ್ಪ ಎಣ್ಣೆ ಬಿಟ್ಟು ಬಿಡೋದ್ರಿ ಸುತ್ತು ಆರ್ಗಿ. ಈಗ ನೋಡ್ರಿ, ಇಲ್ಲೇ ಹಾಕಾಕತ್ತಿದ್ವು. ಇಷ್ಟ ಆತಂದ್ರೆ ಏನೈತಿ, ಮುಚ್ಚಿ ಬಿಡೋದ್ರಿ. ಒಂದು 3 ಅಥವಾ 2 ನಿಮಿಷ ಮುಚ್ಚಿಟ್ಟಿವಿ ಅಂದ್ರ, ತೆಗ್ದೀವಿ ಅಂದ್ರ ಎಷ್ಟು ಚಂದ ಉಬ್ಬಿ ಬಂದಾವ ನೋಡ್ರಿ ಪೂರ್ಣ. ನೋಡ್ರಿ, ಎಲ್ಲಿ ಅಂಟ್ಕೊಳಂಗಿಲ್ಲ, ಏನಿಲ್ಲ, ಅಷ್ಟು ಮಸ್ತ್ ಆಕಾವ್ರಿ ಹೆಸರು ಕಾಳು ಪಡ್ರಿ ಇವು. ನೋಡ್ರಿ, ಈಗ ಅಷ್ಟು ಇದೇ ರೀತಿನ ಉಬ್ಬಿ ಉಬ್ಬಿನ ಬಂದವು. ತಿರುವಿ ಹಾಕಾಕತ್ತೀವಿ ನೋಡ್ರಿ. ಎಲ್ಲಿ ಏನು ಇದಾಗಿಲ್ಲ, ಅಷ್ಟು ಚಂದ ಬಂದಾವ್ರಿ ನೋಡ್ರಿ. ಈಗ ಇದೇ ರೀತಿ ಅಷ್ಟು ಒಂದ್ ಸ್ವಲ್ಪ ಇವನ್ ತಿರಿ ಹಾಕ್ಬೇಕಾದ್ರ ಗ್ಯಾಸ ಸ್ಲೋ ಇಡ್ಬೇಕ್ರಿ, ಯಾಕಂದ್ರ ಕೈಗೆ ಜಳ ಬಡಿತಿರ್ತೈತ್ರಿ. ಸ್ಲೋ ಇಟ್ಟ ತಿರುವಿ ಹಾಕಿಂದ ಮತ್ತೆ ಜೋರ್ ಮಾಡೋದ್ರಿ. ನೋಡ್ರಿ, ಈಗ Ammana aduge ಚಾನಲ್ದಾಗ ಪಡ್ಡುಗಳಾಗ್ಲಿ ದ್ವಾಸೆ ಆಗ್ಲಿ ಎಲ್ಲ ಥರ ಹಾಕಿದೀವ್ರಿ, ನೋಡಿ ಬರ್ರಿ. ಮತ್ತು ಯಾವ ರೀತಿ ಏನೇನು ಮಾಡ್ಬೇಕನ್ನೋದು ಎಲ್ಲ ದಿನ ದಿನ ಹಾಕೋತ ಹೊಕ್ಕೀವ್ರಿ ಹೊಸ ಹೊಸ ರೆಸಿಪಿ. ನೋಡ್ರಿ, ಈಗ ರೆಡಿ ಅದು ಇಲ್ಲೇ ಪ್ಲೇಟಿಗೆ ತೆಗಿಯಾಕತ್ತೀವ್ರಿ. ಇಷ್ಟು ಚಂದ ಆಗ್ಯಾವ್ರಿ, ಕಲರ್ ಅಂತರೂ ಭಾರಿ ಮಸ್ತ್ ಆಗ್ಯಾವು ನೋಡ್ರಿ. ಈಗ ತೆಗಿಯಾಕತ್ತೀವಿ ನೋಡ್ರಿ ಇಲ್ಲಿ. ಅಷ್ಟು ಇದೇ ರೀತಿನ ಮಾಡ್ಕೊಂಡಿವ್ರಿ ನಾವು ಎಲ್ಲ. ಎಷ್ಟು ಮಿಕ್ಸರ್ಗೆ ಹಾಕಿದ್ದೀವ್ರಲ್ಲ ಹಿಟ್ಟ, ಅಷ್ಟು ಏನೈತಿ ಇದ ಸೇಮನ ಪಡ್ ಬಂದಾವ್ರಿ. ಈಗ ನೋಡ್ರಿ, ಇಲ್ಲಿ ಮಾಡಿದಂಥ ಪಡ್ ತಂದ ಸರ್ವ್ ಮಾಡೀವ್ರಿ ಇಲ್ಲಿ ಪ್ಲೇಟಿಗೆ. ನೋಡ್ರಿ, ಈಗ ಇದು ಹೆಸರು ಕಾಳ ಉದ್ದಿನ ಬೇಳೆ ಹಾಕಿ ರವಾ ಆಟ ಹಾಕಿ ಮಾಡುವಂಥ ರೆಸಿಪಿ ಪಡ್ಡಿಂದು ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.